ಅದಲ್ಲ ಮಲ್ಪನ್ನೆ ಅದು
ವಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಥಿಯೇಟರ್ನ ಇರ್ಲು ಮೂಳೂರ್ದ ಕರೆಕ್ಟ್. ವೇಣೂರು ಮೂಡ್ಕೋಡಿ ಗ್ಯಾನ್ ಗಣೇಶ್ ನಾರಾಯಣ ಪಂಡಿತರ ಭುಜನ ನಂಬರ್ ಇರ್ಲು ಅಡ್ಡೂರ್ದ ಕರೆಕ್ಟ್. ಮಿಜಾರೇಶ್ವರ ಶ್ರೀನಿವಾಸ್ ಗೌಡರು ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ನೆರಳಿಗಿಡ ಬೇರೆ. ಬಂಬ್ರಾಣ ಬೈಲು ವಂದಿತ್ ಶೆಟ್ರು ವೇಣೂರು ಮೂಡ್ಕೋಡಿ ಗ್ಯಾನ್ ಗಣೇಶ್ ನಾರಾಯಣ ಪಂಡಿತರ ಒಂಜನೇ ನಂಬರ್ ಗಿಡ ಬೇರೆ. ಒಂಜಾತು ವರ್ಷ ಇರ್ಲಿನ ಕಟ್ಟದನ ಇರ್ತ ಯಜಮಾನ್ರು.
ಆ ಅಣ್ಣತ ಬೀಳ್ಸಲ್ದಾಗ್ಲು ಪೊಳಲಿ ಮೊಗರ ಗೊತ್ತದ.
ಬತ್ತಾರೆ ಗಂದೆಗೆ
ಆ ಹೊರ ಬತ್ತೀರ್.
ಬತ್ತದ ಉತ್ತಾರ ಬಂಡೇರ.
ಆ ಹೊರ ಉಂತು ಬಂಡೇರ್ ನನ್ನ ಪಿರ ಮಲ್ತದ ಬುಡ್ಡನ್ನಿ ಆನ್ ಅತ್ತೆ
ನಾನರು ನಾನರ ಬಿಡ್ತೇನೆ ಪುರ್ಸುತಿ ಅಂದ ಅಂದ ಒಂಜೊಂಜಿ ಸಾಲನ್ನು ಎರಡು ಎರಡು ಮಿನಿಟ್ ಬಿಡ್ತನಂಡ.
ಆ
ಒಂಜಿ ಪೆಟ್ಟಲ್ ಹಾಕಂದೆ ಬಹುಮಾನ ಪಡತನಗಳಿರು ಹಾಕಂಡ ಗಂತರು ಉತ್ತಂದು ಇರ್ಲಿಲ್ಲ.
ಅಂದ್ ಅವನ್ ಒಟ್ಟು ಬಲಿ ಒಟ್ಟು ಬಲಿ ಬುಡ್ಡನ್ನಿ ಬುಡ್ಡನ್ನಿ ಆಪಟಕ್ಕೆ ಬಲೆನ.
ಹಲೋ
ಓಪೋ ಬುಡ್ಡೆಗೆ ಬರೊಂದುಲ್ಲೇರ್.
ಬಿಡ್ಬೇಡ ವಾ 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 ಇತ್ತ ಬುಡಿಯರ್ಟೆ ಇತ್ತ ಮಾತ್ರ ಇತ್ತ ಇನ್ನ ಬೊಕ್ಕ ಬೊಕ್ಕ ಅರ್ಧ ಗಂಟೆ ಬಿಡಿಜರು ನಮ್ಮ ಉಣಸು ಅಂತ ಬರ್ಪ ಅಂದ ಲೈಟ್ ಇತ್ತ ಚಾನಲ್ ಬೊತ್ತು ನಾವು ಆತನ ಒಂದು ಒಂದು ನಿಗಂಟು ಮಲ್ತಾನ.
ಹ್ಮ್ ಆತ ಹ್ಮ್ ಆ ಅವನ್ ಹ್ಮ್
ಮೂಳೂರ್ ಕರೆ ಮಿಜಾರ್ ಪ್ರಸಾದ ನಿಲಯ ಅಡ್ಡೂರ್ ಕರೆ ವೇಣೂರ್ ಮೂರು ಕೋಡಿ ಹೇಗೆ? ಮೂಳೂರ್ ಕರೆತ್ತ ಮೂಳೂರು ಕರೆತ್ತ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನಲ್ಲೂ ಹತ್ತು ಮೂವತ್ತ ಮೂರು ಹತ್ತು ಮೂವತ್ತ ಆರು ಹತ್ತು ಮೂವತ್ತ ಮೂರು ಹತ್ತು ಮೂವತ್ತ ಆರು ಪಾಯಿಂಟ್ ಜೀರೋ ತ್ರೀ. ಭಾಗವಹಿಸೈನ ಆಜಿ ಜೊತೆ ಬಲದ ಮಲ್ಲರ್ಲಿಡೆ ನಾನು ಫೈನಲ್ ಪ್ರವೇಶ ಮಲ್ದರೆ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನಲ್ಲೂ ಫೈನಲ್ ಪ್ರವೇಶ ಮಲ್ದನ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ನಿರ್ಲಿಂಗಿಡ ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರ್. ಬಲ್ಲುದ ಮಲ್ಲರ್ನ ಫೈನಲ್ the ಕರೆದಪ್ಪರ ಕೊಳಕೆ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅನ್ರಲ್ಲ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ಲ ಬರೋಡಣ.
ಅಣ್ಣು ಪೂಜಾರ್ ನೇರ್ಲು. ಸೂರಲು ಪ್ರದೀಪ್ ನಾಯ್ಕರೇ ಶ್ರೀ ಪೊಳಲಿ ಗೊಬ್ಬರ ಗೊತ್ತು ನಿತಿನ್ ದಿವಿನ್ ರೈಕಲ ಒಂದೇ ನಂಬರ್ದ ಸಬ್ ಜೂನಿಯರ್ ಬಲ್ಲದಿಂದ ನೆಂಗಡವರೇ. ಬಿಳಲು ಸಂತೋಷ್ ಪೂಜಾರ್ ಬಿಳಲು ಉಪ್ಪರಗುತ್ತು ದಿನೇಶ್ ಅಣ್ಣು ಪೂಜಾರನ ಬಲದಲ್ಲಿ ಸಬ್ ಜೂನಿಯರ್ ನೆಂಗಡವರೇ.
ಸೋಲಾರ್ ಪ್ರದೀಪ್ ನಾಯ್ಕರ ನಿತಿನ್ ದಿವಿನ್ ರೈಕಲ ಒಂದೇ ನಂಬರ್ದ ಬಲ್ಲದ ಸಬ್ ಜೂನಿಯರ್ ಸಬ್ ಜೂನಿಯರ್ ವಿಭಾಗದ ಫೈನಲ್ ಸ್ಪರ್ಧೆ.
ಜೊತೆ ಬಲ್ಲದ ಪರಬಲ ವಿಭಾಗದ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಂತಿರೆ. ಹನ್ನೊಂದು ಹದಿನೆಂಟು ಹನ್ನೊಂದು ಅರವತ್ತ ಮೂರು ಅಡ್ಡೂರು ಕರೆಕ್ಟ್ ಬರ್ತದೆ. ಮಿಜೋರು ಅಹಿಂದಾಕ್ಷಿ ದೊಡ್ಡದಾಗಲ್ಲ, ಬಳ್ಳೂರು ಮಠದಾಗಲ್ಲ.
ಅಲ್ಲಿ ಇಡು.
ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ರಡ ನಂಬರ್ದಲ್ಲೂ ಮೂಳೂರು ಕರೆಕ್ಟ್. ಕಕ್ಕಬದ ಪೆರಂಗಾಲ ಬಾಬು ತನಿಯಪ್ಪ ಗೌಡ್ರನೆರ್ಲು ಅಡ್ಡೂರ್ದ ಕರೆಕ್ಟ್.
ಸರಿ.
ನಾವರದ ಮಲ ವಿಭಾಗದ ಸುರೋತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ಪನ ಸ್ಪರ್ಧೆ ಕರೆಕ್ಟ್ ತಯಾರ ಒಂದು ಮೂಳೂರು ಕರೆ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಅಡ್ಡೂರು ಕರೆ ಕಕ್ಕಬದ ಪೆರಂಗಾಲ ಬಾಬು ತನಿಯಪ್ಪ ಗೌಡ್ರನೆರ್ಲೆಗ್. ಬಮ್ರಾಣ ಬೈಲು ವಂದಿತ್ ಶೆಟ್ರೆ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ರಡ ನಂಬರ್ದ ನಾವರದ ಮಲ್ಲೆರ್ಲಂಗಿಡವರೆ. ಕಕ್ ಕಕ್ಕಬದ ಪೆರಂಗಾಲ್ ಕೃತಿಕ್ ಗೌಡ್ರ ಕಕ್ಕಬದ ಪೆರಂಗಾಲ್ ಬಾಬು ತನಿಯಪ್ಪ ಗೌಡ್ರನ ನಾವರದ ಮಲ್ಲೆರ್ಲಂಗಿಡವರೆ. ಅಣ್ಣ ಬರೀ ಅಡ್ಡಫಲದ ಸಾಲದಕ್ಕಲು ಬಲೆ ನಾರಾವಿ ಧರ್ಮರಾಜ್ ಚೈಂಟ್ರನ ಅಡ್ಡಫಲ ತೆರಲುಳ ಮೂಲ್ಕಿ ಅಂಗರಗುಡ್ಡೆ ಸಂಸು ಸಾಹೇಬರ್ನೆರ್ಲು ಅಣ್ಣ ನಿಕ್ಲೆಗ್ ಸಾಲು ನೆತ್ತ ಬರೀಕ್ ನಿಕಲ್ತಾ ಇರೋದು ಬಲೆ ನಾರಾವಿ ದಕುಲ್ಲ ಮೂಲ್ಕಿ ಅಂಗರಗುಡ್ಡೆ ದಗಲು.
ಆ
ಮೈಕೋಡೆ ವಿಸಿಲ್ ಮಾಡೋದಿಲ್ಲ.
ಅತ್ತ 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 ಮೈಕದ ಬರೀಟು ಹೊರಿಬಾಡಿ ಒಂಜಿ ಪಕ್ಕಿ ಇಸಿಲ್ ಉಂಡು ఒక ರಾತ್ರಿ ಉರುವಾನ ಇಸಿಲ್ ಬಾಣೊಂದುಂಡು ಬಾರಿ ಸೋತು ಅನಗ ಉಸುರು ಬಿಡ್ರ ಒಂಜಿ ಇಸಿಲ್ ಬಾಣೊಂದುಂಡು.
ಅಂದ ಹಾ ಹ್ಮ್ ಹಾ ಹಾ
ಈ ಶಂಕ ಉರ್ತುಂಡ ಆರೋಗ್ಯಕ್ಕೆ ಭಾರಿ ಎಡ್ಡದ ಬರ ಆರ್ಟಿಕಲ್ ನಮ್ಮ ತುಯ್ಯ ಪುಲ್ಯನ್ ಲಕ್ಕದ ಕೆಲವು ಶಂಕ ಉರುಪೇರು ಭಾರಿ ದಂಪು ಕಟ್ಟ ಸಂಭು ಶಂಕ ಉರ್ತುಂಡ ಅಸ್ತಮ ರೋಗಗಳ ಒಂಜಿ ಮರ್ದಗೆ
ಹ್ಮ್ ಹಾ ಹಾ ಬುಟ್ರಾಣೆ ಬರೋದಿಲ್ಲ.
ಅಂಜನ ಬುಡಾಡು
ಬಲೆ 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 ಲೆತ್ತು ಉಂತಾವ ಬಂಡ ಉಂಟ ಉಂತಾವಡು ಅಡಿಗೆ ದುಂಬು ಉಂತಾವ್ರಜ್ಜಿ ಅಡೇಗೆ ಉಂತಾವಡು ಅಣ್ಣ ನಿಕುಲ ನಡಪ ಅವರಜ್ಜಿ ನಿಕುಲ್ ನಡಪ ಒಂದು ಹೊರಜ್ಜಿ ಅಂಚ ಪತೊಂಬ ಆಪಜಿ ನಡೆಗೆ ಉಂತಲೆ ಉಂತಲೆ ಉಂತಲೆ.
ಮೂರ್ಕರೆ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ಅಡ್ಡನ ಮರ್ದರ್ಲೆಗ್ ಅಡೂರ್ ಕರೆ ಕೆಬಲ ಬೆಂಗಾಲ್ ಬಾಬು ತನಿಯಪ್ಪ ಗೌಡ್ರ ನೆರ್ಲೆಗ್. ಮೂಳೂರು ಕರೆತ್ತ ಮೂಳೂರು ಕರೆತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರನ ರಡ್ನೇ ನಂಬರ್ ದೆರ್ಲು ಭಾಗವಹಿಸಾಯಿನ ಇರುವ ಜೊತೆ ನಾವೆರ್ದ ಮಲ್ಲರ್ಲೆಡೆ ಗುರುಪುರ ಮೂಳೂರು ಅಡ್ಡೂರು ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದರೆ ಒಂಬತ್ತು ಎಂಬತ್ತ ಎರಡು ಹತ್ತು ಹತ್ತೊಂಬತ್ತು ಫೈನಲ್ ಪ್ರವೇಶ ಮಲ್ದನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರನ ಎರಡನೇ ನಂಬರ್ ದೆರ್ಲ ಗಿಡ ಏನಾರೆ ಬಂಬ್ರಾಣ ವೈಲು ವಂದಿತ್ ಶೆಟ್ರ್.
ಬಲೆ ಸುರಬೈಲ್ ಖಂಡಿಗ ಉಸ್ಮಾನ್ ಸಿರಾಜ್ ಸಾಹೇಬರ್ನೆಲ್ಲ ಮೂಳೂರು ಕರೆಕ್ಟ್. ಗುರುಪುರ ಮಠದ ಬಳಿ ಫೆಲಿಕ್ಸ್ ಡಿಸೋಸರ್ನೆಲ್ಲ ಅಡೂರು ಕರೆಕ್ಟ್. ನೆತ್ತ ಬರೀಕ್ ಅಡ್ಡ ಬಲ ಸಾಲ ದಕಲನ ಬೋಳಾರ ದಕಲು ಬತ್ತೀರು ನಾರ್ಯ ಗುತ್ತು ಕುವತ್ತ ಬೈಲ್ ದಕಲನ ನಿಕಲ್ ಬಲೆ ನೆತ್ತ ಬರೀಕ್ ನಿಗ್ಲೆಗ್ ಸಾಲ್.
ಸುರುಬೈಲು ಕಂಡಿಗ ಉಸ್ಮಾನ್ ಸಿರಾಜ್ ಸಾಹೇಬರ್ನೆಲ್ಲ ಮೂಳೂರು ಕರೆಕ್ಟ್. ಗುರುಪುರ ಮರ್ಕಡ ಬಲಿ ಮಠದ ಬಲಿ ಫ್ರೆಂಡ್ಸ್ ಡಿಸೋಜರ್ನೆಲ್ಲ ಅಡ್ಡೂರ್ದ ಕರೆಕ್ಟ್. ಸುರುಬೈಲ್ ಕಂಡಿಗ ಉಸ್ಮಾನ್ ಸಿರಾಜ್ ಸಾಹೇಬರ್ನ ಪರುಪಾಡದ ವಿಭಾಗದ ಇರ ಇಂಗಡವನಾರು ಪಟ್ಟೆ ಗುರುಚರಣ್ರು. ಗುರುಪುರ ಮಠದ ಬಳಿ ಫೆಲಿಕ್ಸ್ ಡಿಸೋಜರ್ನ ನಾಯರ್ದ ಎರ್ರೆಂಗಡವನಾರು ಬೈಂದೂರು ಮಂಜುನಾಥ್ ಗೌಡರು.
ಗಂತಡೆ ಉಂತಲೆ ಗಂತಡೆ ಉಂತಲೆ ಪಂಡ ಅಡೆಗೆ ಪತ್ತೊಂಬತ್ತು ಉಂತಂಡ ಆಪುಂಡ.
ಇಂದೇ ಅಕ್ಲಿಗೆ ಆಪುಲಕ ಬರಡು ಉಂತಾವಡು.
ಒಂಜೊಂಜಿ ಕರೆ ತಕಲು ಒಂಜೊಂಜಿ ಕಡೆಟ್ ಉಂತಾಂಡ ಅಂಚ ಎರು ಬಿಟ್ರ ಆಪುಂಡೆ.
ಅವು ಅಕ್ಲೆ ಗೊತ್ತು ಜಾಕ್ಲೆಗ್
ದಾದೆ ಒಂದೊಂಜಿ
ಹೊಸತ್ತ ಒಂಜಿ ಸ್ಪರ್ಧೆಗೆ ಅವಕಾಶ ಕೊಡ್ತೇವೆ ನೇಪಲ ದಿವನುಡು ನಮ್ಮ.
ಬರ್ತಾರೆ
ಬರ್ತಾರೆ. ಸುರಿಬೈಲು ಕಣ್ಣಿಗ ಉಸ್ಮಾನ್ ಸಿರಾಜ್ ಸಾಹೇಬರೆಲ್ಲ ಮೂರು ಕರೆಕ್ಟ್. ಗುರುಪುರ ಮಠದ ಬಳಿ ಪೆಲಿಕ್ ಡಿಸೋಜನ ಅಡ್ಡೂತ ಕರೆಕ್ಟ್. ಸಬ್ ಸಬ್ ಜೂನಿಯರ್ ವಿಭಾಗದ ಕೊಡಂಜಿ ಸೆಮಿ ಫೈನಲ್ the ಸ್ಪರ್ಧೆ. ಸಮ ಸಮ
ಆಂಡ
ಹತ್ತು ಎಪ್ಪತ್ತೈದು ಹತ್ತು ಎಪ್ಪತ್ತೈದು.
ಅವು ಎರ್ಲು ಹಾಕ್ಲೆ ಉತ್ತರ ಕೊರ್ನಿ.
ನನ್ನ ಬಚ್ಚಲೆ ಎಂದು
ಓ
ನನ್ನ ನಿಖಲ್ ಬಚ್ಚಿಲೆ ಎಂದು.
ಅತ
ಹ್ಮ್
ಎಂಕಲೆಂಡ್ ಬಚ್ಚ ಯಾರತ ನಿಕ್ಲೆಂಡ್ಲ ಬಚ್ಚ ಅವನ್. ಬಲೆ ಅಡ್ಡ ಬಲೆ ಸಾಲದಕ್ಕೆ. ಪಂಚಶಕ್ತಿ ಭಾರತಿಲ ಶ್ಲೋಕ್ ರಂಜಿತ್ ಪೂಜಾರ ನೆರಳ ಹೊಸ್ಮಾರು ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಒಂಜನೇ ನಂಬರ್ದೆಲ್ಲು ನಿಕುಲ್ಲ ತಯಾರದು ಬರಡು.
ಈ ತರಕ್ಕೆ ಬರೋದು ಮಾತನಾಡು ರಾಜೇಶ್.